ಹೋರಾಟವನ್ನು ಹತ್ತಿಕ್ಕಕ್ಕೆ, ಹೋರಾಟದ ಹತ್ತಿಕ್ಕಕ್ಕೆ ಏನೇನು ಹುನ್ನಾರ ನಡೆಸಬೇಕೋ ಹುನ್ನಾರವನ್ನು ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ಸರ್ಕಾರಗಳು ಮಾಡ್ತಾ ಬಂದಿರೋದು ನೋಡಿದ್ದೀವಿ. ಇವತ್ತು ಆ ಧರ್ಮಸ್ಥಳದ ವಿಚಾರದ ಸಭೆ ಸೇರೋಕ್ಕೂ ಕೂಡ ಅನುಮತಿ ಕೊಡದಿದ್ದಂಥ ಸಂದರ್ಭ ನಾವು ಕರ್ನಾಟಕದಲ್ಲಿ ನೋಡ್ತಿದ್ದೀವಿ. ಹೈಕೋರ್ಟು ಕೂಡ ಕೆಲವು ಕಡೆ ತಪ್ಪು ಮಾಡ್ತದೆ. ಬೆಂಗಳೂರಿನಲ್ಲಿ ಬೆಳೀತಾ ಇರುವಂಥ ಜನಸಂಖ್ಯೆ ನಿಯಂತ್ರಣ, ಟ್ರಾಫಿಕ್ಕನ್ನು ಹೆಂಗೆ ನಿಯಂತ್ರಿಸಬೇಕು, ಅದು ಸರ್ಕಾರದ ಜವಾಬ್ದಾರಿ ಹೇಳೋ ಬದಲು ಮೂಲಭೂತವಾದಂಥ ಹಕ್ಕನ್ನೇ ಮೊಟಕುಗೊಳಿಸುವಂಥ ತೀರ್ಮಾನವನ್ನು ಕೂಡ ಹೈಕೋರ್ಟ್ ಕೊಟ್ಟಿದೆ. ಫ್ರೀಡಮ್ ಪಾರ್ಕಲ್ಲೇ ಮಾಡಬೇಕು, ನೀವು ಎಲ್ಲೂ ಮಾಡಬೇಡಿ ಅಂತ. ಈ ನಡುವೆ ನಿನ್ನೆ ನಮಗೆ ಚನ್ನರಾಯಪಟ್ಟಣ ಅಂದರೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ 13 ಹಳ್ಳಿಯ 1777 ಎಕರೆ ಜಮೀನನ್ನು, ಫಲವತ್ತಾದ ಜಮೀನನ್ನು ತುಂಡು ತುಂಡು ಭೂಮಿ ಹೊಂದಿರುವಂಥ ರೈತರಿಂದ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿಗಾಗಿ ಸ್ವಾಧೀನಪಡಿಸ್ಕೊಳ್ಳೋಕ್ಕೆ ಕಳೆದ BJP ಸರ್ಕಾರ ಮುಂದಾಗಿ KDB Act 21 ಅಂದರೆ ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿತ್ತು. ಆಗ ವಿರೋಧ ಪಕ್ಷವಾಗಿದ್ದಂಥ ಕಾಂಗ್ರೆಸ್ಸು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಆವಾಗ ವಿರೋಧ ಪಕ್ಷ ನಾಯಕರಾಗಿದ್ದರು. ಆ ಭೂ ಸ್ವಾಧೀನದ ವಿರುದ್ಧ ಹೋರಾಟ ನಡೀತಿದ್ದಂಥ ಸಂದರ್ಭದಲ್ಲಿ ಇವರು ಅದರಲ್ಲಿ ಭಾಗಿಯಾಗಿ ಪಾಲ್ಗೊಂಡು ಬೆಂಬಲವನ್ನು ವ್ಯಕ್ತಪಡಿಸಿದರು. ಬಲವಂತದ ಭೂ ಸ್ವಾಧೀನಕ್ಕೆ ವಿರೋಧ ಇದೆ ಅಂತ ಅಭಿಪ್ರಾಯವನ್ನು ದಾಖಲಿಸಿದ್ರು. ಜೊತೆಗೆ ನಮ್ಮ ಪಕ್ಷದ ಸರ್ಕಾರ ಬಂದರೆ ಈ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ರದ್ದು ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದರು. ಆ ಭರವಸೆಯನ್ನು ಈ ಸರ್ಕಾರ ಈಡೇರಿಸಲಿಲ್ಲ. BJPಯವರು ಸ್ವಾಧೀನಪಡಿಸ್ಕೊಳ್ಳೋಕ್ಕೆ ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ್ರು. ಆದರೆ ಇವರು ಅಂತಿಮ ಅಧಿಸೂಚನೆ ಹೊಡೆದು ಆ ಭೂಮಿ ಕಿತ್ಕೊಳ್ಳೋಕ್ಕೆ ಅಂತಿಮ ಮುದ್ರೆಯನ್ನು ಒತ್ಬಿಟ್ರು. ಇದನ್ನು ಪ್ರತಿಭಟಿಸಿ ಬರೀ 13 ಹಳ್ಳಿಯ ಹೋರಾಟಕ್ಕೆ ಸೀಮಿತ ಆಗಬಾರ್ದು ಅಂತೇಳಿ ಸಂಯುಕ್ತ ಹೋರಾಟ ಕರ್ನಾಟಕ ರೈತ, ದಲಿತ, ಕಾರ್ಮಿಕ, ಮಹಿಳಾ, ಯುವಜನ, ವಿದ್ಯಾರ್ಥಿ ಮತ್ತು ಪ್ರಗತಿಪರ ಸಂಘಟನೆಗಳನ್ನು ಒಳಗೊಂಡಿರುವಂಥ ಸಂಯುಕ್ತ ಹೋರಾಟ ಕರ್ನಾಟಕ ರಾಜ್ಯವ್ಯಾಪ್ತಿಯ ಹೋರಾಟ ರೂಪಿಸಬೇಕು ಅಂತೇಳಿ ದೇವನಹಳ್ಳಿ ಚಲೋಗೆ ನಿನ್ನೆ ಕರೆ ನೀಡಿದ್ದು. ಅಭೂತಪೂರ್ವವಾಗಿ 31 ಜಿಲ್ಲೆಯಿಂದಲೂ ಕೂಡ ರೈತ ಚಳವಳಿಗಾರರು, ದಲಿತ ಚಳವಳಿಗಾರರು, ಕಾರ್ಮಿಕ ಚಳವಳಿಗಾರರು, ಮಹಿಳಾ ಮತ್ತು ವಿದ್ಯಾರ್ಥಿ, ಯುವಜನ, ಕಲಾವಿದರುಗಳು, ಪ್ರಕಾಶ್ ರೈ ಅಂತವರು, ಮುಖ್ಯಮಂತ್ರಿ ಚಂದ್ರು ಅಂತವರು ಕೂಡ ಭಾಗವಹಿಸಿದ್ರು.
ಈ ಸರ್ಕಾರದ ನೀತಿಯ ವಿರುದ್ಧ ಕರ್ನಾಟಕದ ಜನ ತಮ್ಮ ಅಸಮ್ಮತಿಯನ್ನು ಸೂಚಿಸೋಂಥ ದೊಡ್ಡ ಸಮಾವೇಶ ಅದು. ಈ ಸರ್ಕಾರ ಎಚ್ಚೆತ್ಕೊಂಡು ಯಾರು ಪ್ರತಿನಿಧಿ ಕಳಿಸಿ ಚಳವಳಿಗಾರರ ಜೊತೆ ಸಮಾಲೋಚನೆ ಮಾಡೋದು ಬಿಟ್ಟು ಪೊಲೀಸರ ಶಕ್ತಿಯನ್ನು ಬಳಸಿ ಅವರ ಬಲವನ್ನು ಉಪಯೋಗಿಸ್ಕೊಂಡು ಭಾಳ ರಾಕ್ಷಸ ವೃತ್ತದಲ್ಲಿ ವರ್ತನೆ ಮಾಡಿ ಮಹಿಳೆ ಎನ್ನೋರು ಕೂಡ ಗೌರವ ಕೊಡದೆ ಭಾಳ ಬಲಾತ್ಕಾರವಾಗಿ ಬಂಧಿಸಿ ನಮ್ಮನ್ನೆಲ್ಲ ಚಳವಳಿನ ಹಿಮ್ಮೆಟ್ಟಿಸೋಕ್ಕೆ ಭಾಳ ಪ್ರಯತ್ನ ಮಾಡೋದು ಇದು ಖಂಡನೀಯ. ಅದು ಯಾವುದೇ ಸರ್ಕಾರ ಮಾಡಿದ್ರು ಖಂಡನೀಯ. ನಾವು ಒಂದು ತೀರ್ಮಾನ ಮಾಡಿದ್ದು, ಭೂ ಸ್ವಾಧೀನ ರದ್ದಾಗಬೇಕು, ಇಲ್ಲಾಂದರೆ ನಾವು ಜೈಲಿಗೆ ಹೋಗ್ತೀವಿ, ನಮ್ಮ ಜೈಲಲ್ಲಿ ಇಟ್ಟೆ ಸ್ವಾಧೀನ ಮುಂದುವರಿಸಲಿ. 13 ಹಳ್ಳಿಯ ಭೂ ಕಳ್ಕೊಳ್ಳೋಂಥ ಕುಟುಂಬ ಸಮೇತ ಮತ್ತು ಹೋರಾಟಗಾರರು ಎಲ್ಲರೂ ಜೈಲಿಗೆ ಹೋಗಿ ತಯಾರಿಯಾಗಿ ಬಂದಿದ್ದು. ಈ ನಡುವೆ ಸರ್ಕಾರ ಮಧ್ಯ ಪ್ರವೇಶ ಮಾಡ್ತು. ಮುಖ್ಯಮಂತ್ರಿಗಳು ಸ್ವತಃ ನಮ್ಮ ಹೋರಾಟಗಾರರುಗಳ ಜೊತೆ ಮಾತಾಡಿ, ಇಲ್ಲ ಚಳುವಳಿಯನ್ನು ವಾಪಸ್ ತಗೊಳ್ಳಿ, ಬಂಧನಕ್ಕೊಳಗಾಗೋಂಥದ್ದಕ್ಕೆ ಮುಂದಾಗಬೇಡಿ, ಒಂದು ವಾರದೊಳಗೆ ನಾವು ಸಭೆ ಕರೆದು ಇದಕ್ಕೊಂದು ಪಾಸಿಟಿವ್ ಆಗಿ ನಾವು ಒಂದು ತೀರ್ಮಾನವನ್ನು ರೈತರ ಹಿತದೃಷ್ಟಿಯಿಂದ ಮಾಡ್ತೀವಿ ಅಂತ ಭರವಸೆ ಕೊಟ್ಟ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿ ನಾವು ಸಂಯುಕ್ತ ಹೋರಾಟದ ಪದಾಧಿಕಾರಿಗಳು ಮತ್ತು ಈ ಚಳವಳಿಯಲ್ಲಿ ಭಾಗವಹಿಸಿದಂಥ ಮುಖಂಡರುಗಳೆಲ್ಲ ಸೇರಿ ಮುಖ್ಯಮಂತ್ರಿಗಳ ಮಾತಿಗೆ ಕೊನೆಯದಾಗಿ ಒಂದು ಅವಕಾಶ ಕೊಡೋಣ, ಅವ್ರ ಮಾತು ತಪ್ಪಿದ್ದಾರೆ ಹಿಂದೆ, ಆದರೆ ಒಂದು ಸರ್ಕಾರ ಮುಂದಾಗಿ ಬಂದಾಗ ಬದಲಾಗ್ಬೋದು ಅದು ಸಂದರ್ಭಗಳು ಅಂಥೇಳಿ ಬಂಧನಕ್ಕೊಳಗಾಗಿದ್ದು ಜೈಲಿಗೆ ಹೋಗೋದನ್ನ ನಾವು ವಾಪಸ್ ಪಡ್ಕೊಂಡು ಎಲ್ಲ ಬಿಡುಗಡೆಯಾಗಿ ಬಂದಿದ್ದೀವಿ.
ನಿನ್ನೆ ರಾತ್ರಿ.
ಆದರೆ ಚಳುವಳಿಯನ್ನು ಕೈ ಬಿಡಲ್ಲ. ನಾಳೆಯಿಂದ ಅಹೋರಾತ್ರಿ ಸತ್ಯಾಗ್ರಹನ ಸ್ವತಂತ್ರ ಉದ್ಯಾನವನದಲ್ಲಿ ಸಂಯುಕ್ತ ಹೋರಾಟ ಕರ್ನಾಟಕದ ಬ್ಯಾನರಲ್ಲಿ ನಡೀತದೆ. ಮುಖ್ಯಮಂತ್ರಿಗಳು ಮಾತಿನಂತೆ ಒಂದು ವಾರದೊಳಗೆ ಸಭೆ ಕರೆದು ಸಂಪೂರ್ಣ ನಮ್ಮ ಒತ್ತಾಯ, ಆ ಒಟ್ಟು ನೋಟಿಫಿಕೇಷನಲ್ಲಿ 490 ಎಕರೆಯನ್ನು ಬಿಟ್ಟಿದ್ದಾರೆ. ಸಂಪೂರ್ಣ ಒಂದು ಗುಂಟೆಗೂ ನಾವು ಕೊಡೋಕ್ತಾ ಇಲ್ಲ. 1777 ಎಕರೆ ಭೂಮಿಯನ್ನು ಕೂಡ ಕೈ ಬಿಡಬೇಕು ಅನ್ನುವಂಥ ಒತ್ತಾಯವನ್ನು ಈಡೇರಿಸಿದ್ರೆ ಚಳುವಳಿ ಜಯವಾಯಿತು, ಸರ್ಕಾರವು ನಮ್ಮ ಸ್ಪಂದಿಸ್ತು ಅಂದ್ಬಿಟ್ಟು ನಾವು ಇರ್ತೀವಿ. ಇಲ್ಲ ಅಂತಂದರೆ ಈಗಾಗಲೇ ರಾಜ್ಯವ್ಯಾಪ್ತಿಯಾಗಿ ಹೋರಾಟ ರೂಪಿಸಿದ್ದೀವಿ. ಇದನ್ನು ಪ್ರತಿ ಹಳ್ಳಿ ಪ್ರತಿ ಕುಟುಂಬಕ್ಕೂ ತಗೊಂಡು ಹೋಗ್ತೀವಿ. ಈ ಸರ್ಕಾರ ರೈತರನ್ನ ಹೆಂಗೆ ನಾಶ ಮಾಡಿಕೊಟ್ಟಿದೆ ಎಂದು ಮನೆ ಮನೆ ಪ್ರಚಾರ ಮಾಡ್ತೀವಿ. ಈ ಸರ್ಕಾರದ ವಿರುದ್ಧ ಸಂಘರ್ಷಾತ್ಮಕ ಆಗ್ತೀವಿ. ನಾವು ಮೊದಲೇ ಎಚ್ಚರಿಕೆ ಕೊಟ್ಟಿದ್ದೀವಿ, ಭೂಮಿ ತಂಟೆಗೆ ಬಂದಂಥ ಯಾವುದೇ ರಾಜಕಾರಣಿಗಳು, ಯಾವುದೇ ಪಕ್ಷ ಅಥವಾ ಯಾವುದೇ ಸರ್ಕಾರ ಅದಕ್ಕೆ ಉಳುಗಾಲವಿಲ್ಲ. ಅದಕ್ಕೆ ಬೇಕಾದಷ್ಟು ಇಂಡಿಯಾದಲ್ಲಿ ಇತಿಹಾಸ ಇದೆ, ಅದು ಈ ಸರ್ಕಾರಕ್ಕೂ ಕೂಡ ತಟ್ಟುತ್ತೆ ಅನ್ನೋ ಒಂದು. ಎರಡನೇದು, ಅಲ್ಲೊಬ್ಬ DCP ಅಂತಿದ್ದಾರೆ, ಸಚಿತ್ ಅಂತ, ಸಜಿತ್
ಸಜ್ಜಿತ್.
ಸಜ್ಜಿತ್
SP.
ಇಲ್ಲ ಇಲ್ಲ ಇಲ್ಲ, DCP, deputy commissioner of police. ಮೊದಲು SP ಇದ್ದರು, ಗ್ರಾಮಾಂತರದಲ್ಲಿ. ಆ ದೇವನಹಳ್ಳಿಗೆ ಸಿಟಿ ವ್ಯಾಪ್ತಿಗೆ ಬಂದ್ಬಿಟ್ಟಿದೆ. DSP ಆಗಿ DCP ಆಗಿದೆ, ಡೆಪ್ಯೂಟಿ ಕಮಿಷನರ್ ಆಫ್ ಪೊಲೀಸು. ಅವರು ಈ ಹೋರಾಟ ಕಾಲ್ ಮಾಡ್ದಾಗಿಂದ ಇದು ಹೆಂಗೆ ಮಾಡಬೇಕು, ಬೆದರಿಕೆ ಹಾಕಬೇಕು, ಏನೇನು ಮಾಡಬೇಕು, ಎಲ್ಲ ಬ್ರಿಟಿಷರ ತಂತ್ರ ಏನು ಮಾಡ್ತಾರೆ ಅದು ಮಾಡಿದರು. ಕೊನೆಗೆ ಮಾತುಕತೆ ಆದಾಗ ಈ ಚಳವಳಿಗಾರರು ಮೆಚುರಿಟಿ ಮತ್ತು ಇವ್ರ ಹಿನ್ನೆಲೆ ನೋಡ್ಕೊಂಡು ಒಪ್ಕೊಂಡ್ರು ಮಾಡಿ ಅಂತ. ಆದರೆ ನಿನ್ನೆ ಬಂಧನಕ್ಕೆ ಅವ್ರು ಏನೇನು ಮಾಡಿದ್ರು, ಎಷ್ಟೆಷ್ಟು ಭಯ ಹುಡ್ಸೋಕೆ ಪ್ರಯತ್ನ ಪಟ್ಟಿದ್ರು, ಮತ್ತು ಅಲ್ಲಿ ಚಳವಳಿ ಸಕ್ಸಸ್ ಆಗಬಾರ್ದಂಗೆ ಅಲ್ಲೇ ಬ್ಯಾರಿಕೇಡ್ ಹಾಕಿ ವೆಹಿಕಲ್ಗಳು ಹೆಂಗೆ ತಡೆದ್ರು, ಹಳ್ಳಳ್ಳಿಗೆ ಹೋಗಿ ಪೊಲೀಸ್ ಪೆರೇಡ್ ಮಾಡಿ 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 ಜನಗಳು ಭಯ ಹುಡ್ಸೋದೆಲ್ಲ ಮಾಡಿದರು. ಆದರೂ ಕೂಡ ಜನ ಬಂದರು. ಅಲ್ಲಿ ಒಂದು ವಾತಾವರಣನೇ ಸೃಷ್ಟಿ ಮಾಡಿ ಒಂದು ಎಲ್ಲನೂ ಅರೆಸ್ಟ್ ಮಾಡ್ಬೇಕು, ನಾವು ಅರೆಸ್ಟ್ ಆಗಿದ್ದೀವಿ ಅಂತ ಮೈ ಬಿಟ್ಟು ಸಾಕು, ನಾವು ಅರೆಸ್ಟ್ ಬರ್ತೀವಿ, ನಾವೆಲ್ಲ ಚಳವಳಿಗಾರರು ಗೊತ್ತಿದೆ. ಆದರೆ ಭಾಳಷ್ಟು ಕೆಟ್ಟದಾಗಿ ಪೊಲೀಸ್ನನ್ನು ಒಂದು ಆಕ್ರಮಣಕರವಾಗಿ ಮಾಡಿದ್ರು.
North East DC.
North East DC ಅವರು ಪೊಲೀಸ್ ಇಲಾಖೆಯಲ್ಲಿ ಇರೋಕ್ಕೆ ಸೂಕ್ತವಾದ ವ್ಯಕ್ತಿಯಲ್ಲ, ಆ ಅರ್ಹತೆ ಅವ್ರಿಗಿಲ್ಲ.
ವೈಟಾಗಿ.
ಅದರಿಂದ ಅವ್ರನ್ನ ಸಸ್ಪೆಂಡ್ ಮಾಡಿ ತನಿಖೆಯನ್ನು ನಡೆಸಬೇಕು ಅಂತ ಡಿಮಾಂಡು. ಭೂಸ್ವಾಧೀನ ಹೋರಾಟವನ್ನು ಮುಂದುವರ್ಸೋಕೆ ತೀರ್ಮಾನ ತಗೊಂಡು ಇಷ್ಟು ಅಭಿಪ್ರಾಯ. ನಿಮಗೊಂದು ವರಲಕ್ಷ್ಮಿ
ಸಂಘ ಎಸ್ ವರಲಕ್ಷ್ಮಿ ಅವರು ಮಾತಾಡ್ತಾರೆ.
ಸ್ನೇಹಿತರೆ, ನಮಸ್ಕಾರ. ಈಗ ದೇವನಹಳ್ಳಿಯ ಹೋರಾಟ ಹೊಸ ವಿಚಾರ ಅಲ್ಲ ತಮಗೆಲ್ಲ. ನಾವು ಸಂಯುಕ್ತ ಹೋರಾಟ ಕರ್ನಾಟಕ ಮತ್ತು ಉಳಿದ ಎಲ್ಲ ಸಂಘಟನೆಗಳು ಕೂಡ ಈ ಹೋರಾಟನ ಕೈಗೆ ತಗೊಂಡ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಚುನಾವಣೆಗಳಿಗಿಂತ ಮುಂಚೆ, ವಿಧಾನಸಭಾ ಚುನಾವಣೆಗಳಿಗಿಂತ ಮುಂಚೆ ಈ ಹೋರಾಟ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯವರು ಹೋರಾಟದ ಸ್ಥಳಕ್ಕೆ ಭೇಟಿ ಕೊಟ್ಟು ಅವರಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ ಮತ್ತು ವಿರೋಧ ಪಕ್ಷದ ನಾಯಕರಾಗಿ ಅಸೆಂಬ್ಲಿಯಲ್ಲಿ ಪ್ರಶ್ನೆಯನ್ನು ಕೂಡ ಎತ್ತಿದ್ದಾರೆ. ಈ ಭೂಸ್ವಾಧೀನ ಸರಿಯಲ್ಲ, ಅಲ್ಲಿರೋ ರೈತರು ಒಪ್ಪಿಗೆ ಇಲ್ಲದೆ ಪಡೆಯುವಂಥದ್ದು ಕರೆಕ್ಟ್ ಅಲ್ಲ. ಮತ್ತು ಆ ಹೋರಾಟದಲ್ಲಿ ಅವರು ಇನ್ನೊಂದು ಅಶ್ಯೂರೆನ್ಸ್ ಮಾಡಿದ್ದೇನೆಂದರೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಾವಿದನ್ನು ಪರಿಗಣಿಸ್ತೇವೆ ನಿಮ್ಮ ಬೇಡಿಕೆಯನ್ನು ಅನ್ನುವಂಥದ್ದು, ಮತ್ತು ಇದನ್ನು ವಾಪಸ್ ಕೊಡ್ತೇವೆ ಅಂತಕ್ಕಂಥ ರೀತಿಯಲ್ಲಿ ಕೂಡ ಅವರು ಮಾತಾಡಿದ್ದಾರೆ. ಸೊ ನಾವು ಹೇಳ್ತಾ ಇರೋದು, ಇವತ್ತು ಮಾನ್ಯ ಸಿದ್ದರಾಮಯ್ಯವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ 2 ವರ್ಷ ಆಯಿತು. ರಾಜ್ಯ ಸರ್ಕಾರ 2 ವರ್ಷದ ಸಾಧನಾ ಸಮಾವೇಶವನ್ನು ಕೂಡ ನಡೆಸಿದೆ, ಸಂತೋಷ. ಆದರೆ 2 ವರ್ಷದ ನಂತರದಲ್ಲಿ ನೀವು ಕೊಟ್ಟಂಥ ಅಶ್ಯೂರೆನ್ಸ್, ನೀವು ವೈಯಕ್ತಿಕವಾಗಿ ಆಗಿರುವಂಥ ಕಮಿಟ್ಮೆಂಟ್ ಏನಿದೆ, ಚನ್ನರಾಯಪಟ್ಟಣದ 1777 ಎಕರೆ ಭೂಮಿಯನ್ನು ನಾವು ವಾಪಸ್ ಕೊಡುವಂಥ ವಿಚಾರದಲ್ಲಿ ಇದು ಸಿದ್ದರಾಮಯ್ಯವರ ವೈಯಕ್ತಿಕವಾದಂಥ ಕಮಿಟ್ಮೆಂಟ್ ಇದು. ಓಕೆ, ಸೊ ಈಗ ಅವರೇ ಮುಖ್ಯಮಂತ್ರಿ ಆಗಿದ್ದಾಗ ಅವರ ಅಧಿಕಾರವನ್ನು ಅವರು ಉಪಯೋಗಿಸಬೇಕು, ಈ 1777 ಎಕರೆಯನ್ನು ವಾಪಸ್ ಕೊಡಬೇಕು ಅನ್ನುವಂಥದ್ದಕ್ಕೆ ನಾವು ಈಗ ಈ ಹೋರಾಟವನ್ನು ನಾವು ಕೈಗೆ ತಗೊಂಡಿದ್ದು ಮತ್ತು ಮಾಡ್ತಾ ಇರೋದು ಕೂಡ. ಓಕೆ, ಸೊ ಇದು ಮಾಡುವಾಗಲೂ ಕೂಡ ನಾವು ಅವ್ರ ಹತ್ರ ಮಾತಾಡಿದ್ವಿ, ಇಲ್ಲ ನೀವು ಇದಕ್ಕೆ ಪಾಸಿಟಿವ್ ಆಗಿ ಏನು ನೀವು ಕ್ರಮ ತಗೊಳ್ತೀರಾ ಅಂತ. ಮತ್ತು ತುಂಬ ರೌಂಡ್ ಚರ್ಚೆಗಳಾಗಿದ್ದಾವೆ ಅವ್ರ ಜೊತೆಯಲ್ಲಿ, 4-5 ರೌಂಡ್ ಚರ್ಚೆಗಳಾಗಿದ್ದಾವೆ. ಸೊ ಚರ್ಚೆಗಳಾದರೂ ಕೂಡ ಅವ್ರು ಹೇಳ್ತಾ ಇರೋದು MB Patil ಇವರೆಲ್ಲರೂ ಕೂಡ ಒತ್ತಡಗಳಿದ್ದಾವೆ ಅನ್ನುವಂಥದ್ದು. ಅಂದರೆ ಭೂಮಿಯನ್ನು ಅಭಿವೃದ್ಧಿಯ ಹೆಸರಿನಲ್ಲಿ ನಾವು ಇದನ್ನು ಬಿಡ್ಲಿಕ್ಕಾಗ್ತಾ ಇಲ್ಲ ಅನ್ನುವಂಥ ಪ್ರೆಷರ್ಸ್ ಇದೆ ಅಂತ ಹೇಳ್ತಾರೆ ಅನ್ನುವಂಥ ಒಂದು ವಿಚಾರಗಳು ಕೂಡ ಬರ್ತಾ ಇದ್ದಾವೆ. ಸೊ ಒಂದು ಕಡೆಯಲ್ಲಿ ಮುಖ್ಯಮಂತ್ರಿಗಳು ಮಾತಾಡ್ತೀವಿ ಅಂತ ಹೇಳುವಾಗಲೇ ಮತ್ತೊಂದು ಕಡೆಯಲ್ಲಿ ಮೊನ್ನೆ ನಾವು ಹೋರಾಟ ಯಾವಾಗ ಮಾಡಿದ್ದು, ನಿನ್ನೆ ಮಾಡಿದ್ದು ನಾವು ಹೋರಾಟ, ಅದಕ್ಕಿಂತ ಹಿಂದಿನ ದಿನ ಮುನಿಯಪ್ಪ ಅವರು ಮತ್ತು MB Patil ಇಬ್ಬರೂ ಕೂಡ ಪ್ರೆಸ್ ಮೀಟ್ ಮಾಡಿದ್ದಾರೆ. ಪ್ರೆಸ್ ಮೀಟ್ ಮಾಡಿ 1777 ಎಕರೆಯಲ್ಲಿ ನಮ್ಗೆ 500 ಎಕರೆ ಮಾತ್ರ ಬಿಡಲಿಕ್ಕಾಗತ್ತೆ, ಉಳಿದಿದ್ದು ಬಿಡೋಕ್ಕಾಗಲ್ಲ ಅಂತ. ಅಂದರೆ ಚಳುವಳಿ ನಡೆಯುತ್ತೆ, ಅದರ ತೀವ್ರತೆ ಇದೆ ಅಂತ ಹೇಳಿ ಗೊತ್ತಿದ್ದ ಮೇಲೂ ಕೂಡ ಇವರು ಮುನಿಯಪ್ಪ ಮತ್ತು MB Patil ಅವರ ಈ ರೀತಿಯ ಪತ್ರಿಕಾಗೋಷ್ಠಿ ಇದೆಯಲ್ಲ, ಇದು ಏನು ಸೂಚನೆ ಕೊಡುತ್ತೆ ಅನ್ನುವಂಥ ಅಂಶಗಳು ಕೂಡ ಇದರಲ್ಲೆಲ್ಲನೂ ಕೂಡ ಇದ್ದಾವೆ. ಸೊ ಹಾಗಾಗಿ ಅದರ ಪರಿಣಾಮವೇ ನಿನ್ನೆ ಪೊಲೀಸ್ನವರು ಭಾರಿ ದೊಡ್ಡ ಪ್ರಮಾಣದ ದೌರ್ಜನ್ಯ. ಬಹುಶಃ ನಾವೆಲ್ಲ ನಿಮಗೆ ಗೊತ್ತಿದೆ ಅಂತ ಭಾವಿಸ್ತೇನೆ. ನಾವೆಲ್ಲ ಒಂದು 25-30 ವರ್ಷಗಳಿಂದ ನಾವು ಚಳುವಳಿಗಳಲ್ಲಿದ್ದೀವಿ. ಗೋಲಿಬಾರುಗಳನ್ನು ನಾವೆಲ್ಲ ಫೇಸ್ ಮಾಡಿದ್ದೀವಿ, ಲಾಠಿ ಚಾರ್ಜ್ಗಳನ್ನ ಫೇಸ್ ಮಾಡಿದ್ದೀವಿ ಮತ್ತು IMFನ ವಿರುದ್ಧದ ಹೋರಾಟದಲ್ಲಿ, ವಿಶ್ವಸುಂದರಿ ಹೋರಾಟದಲ್ಲಿ ಇದೇ ಬೆಂಗಳೂರು ನಗರದಲ್ಲಿ ಬೇಕಾದಷ್ಟು ಚಳುವಳಿಗಳನ್ನು ನಾವು ನೋಡಿದ್ದೀವಿ. ಆದರೆ ಯಾವ ಚಳುವಳಿಗಳಲ್ಲೂ ಕೂಡ ಪೊಲೀಸ್ನವರು ಈ ರೀತಿಯ ವರ್ತನೆ ನಾವಂತೂ ನೋಡಿಲ್ಲ. ಯಾವ ಲೆವೆಲ್ಗೆ ಅಂತ ಹೇಳಿದ್ರೆ, ನಾವು ಸ್ಟೇಜ್ ಹಾಕಿದ್ದೀವಿ ಸರ್, ಸ್ಟೇಜಿಗೆ ಹತ್ತಾರೆ ಅವ್ರು. ನಮ್ಮ ಹತ್ರ ಮೊದಲು ಮಾತಾಡಿದ್ದೇನು, DCP ಅವರು ನಮ್ಮನ್ನೆಲ್ಲ ಕರೆದು DCಯನ್ನು ನಾವು ಕರ್ಕೊಂಡು ಬರ್ತೀವಿ, ಅವರು ಅನೌನ್ಸ್ ಮಾಡ್ತಾರೆ, ಆಮೇಲೆ ನೀವು ಏನು ಮಾಡ್ತೀರಾ ನೋಡಿ ಅಂತ ಹೇಳಿ ನಮ್ಮ ಹತ್ರ ಹೇಳ್ಬಿಟ್ಟು ನಾವೇನು ಅನ್ಕೊಂಡಿದ್ದೀವಿ, DC ಬರ್ತಾ ಇದ್ದಾರೆ, ಅದಕ್ಕೆ DCP ಮತ್ತು ಒಂದು 3 ಜನ ಇನ್ಸ್ಪೆಕ್ಟರ್ಸು, ಉಳಿದವರೆಲ್ಲ ಕಲರ್ ಡ್ರೆಸ್ಸಲ್ಲಿದ್ದಾರೆ, ಎಲ್ಲರೂ ಹತ್ಬಿಟ್ರು ಸ್ಟೇಜನ್ನ. ಹತ್ತಿ ಇವರು ಕನ್ವೀನರ್, ಒನ್ ಆಫ್ the ಕನ್ವೀನರು ಕುತ್ತಿಗೆ ಹಿಡಿದು ಸ್ಟೇಜಿಂದ ಹೈಟ್ ಸ್ಟೇಜಿಂದ ಹಿಡಿದು ಕೆಳಗೆ ದಬ್ಬುತ್ತಾರೆ. ಈ ಬಾಲ್ ಕ್ಯಾಚ್ ಇಟ್ಕೊಳ್ತೀವಲ್ಲ, ಆ ರೀತಿ ಇವರನ್ನ ಕೆಳಗಿನವರು ಹಿಡ್ಕೋಬೇಕು. ಈ ಥರದ ಒಂದು ಪರಿಸ್ಥಿತಿಯನ್ನು ಅವರು ನಡೆಸಿದ್ರು. ಬಹುಶಃ ನಾವೆಲ್ಲೂ ನೋಡಿಲ್ಲ ಇದನ್ನು. ಪ್ರೊಟೆಸ್ಟ್ ಪ್ಲೇಸ್ಗೆ ಸ್ಟೇಜ್ಗೆ ಹತ್ತೋದು ಪೊಲೀಸ್ನವರು ಅಂದರೆ ಏನರ್ಥ? ಸೊ ಈ ರೀತಿಯ ಒಂದು ತೀವ್ರತೆ ನಾವಂತೂ ಕಾಂಗ್ರೆಸ್ ಸರ್ಕಾರ ಅಥವಾ ಸಿದ್ದರಾಮಯ್ಯವರ ಸರ್ಕಾರದಲ್ಲಿ ಈ ರೀತಿ ನಡೆಯುತ್ತೆ ಅನ್ನುವಂಥ ಕನಸು ನಾವು ಅನ್ಕೊಂಡಿರಲಿಲ್ಲ. ಓಕೆ, ಆದರೆ ಆ ಥರದ್ದು ಒಂದು ನಡೆದಿದೆ. ಹಾಗಾಗಿ ಅದು ಕರೆಕ್ಟ್ ಅಲ್ಲ. ಮತ್ತು ಹೆಣ್ಣುಮಕ್ಕಳದು ನನ್ನನ್ನು ಒಳಗೊಂಡು ಇದು ಇವರು ದೇವಿಯವರು ನೆನ್ನೆ ಸೀರೆ ಪೂರ್ತಿ ರಿಮೂವ್ ಆಗಿದೆ. ಆಮೇಲೆ ನಮಗೆಲ್ಲನೂ ಕೂಡ ಬಟ್ಟೆಗಳ ಅರೆಬರೆ ಇದಾಗಿದೆ. ಹಂಗೇನೆ ಅದು ಆ ಥರದಲ್ಲಿ ಅಂದರೆ ಹೆಣ್ಮಕ್ಳು ಅಂತಲೂ ನೋಡ್ಲಾರ್ದೆ DCPನೇ ಅಲ್ಲಿ ನಿಂತ್ಕೊಂಡು ಇಂಟರ್ವೆನ್ಷನ್ ಆಗ್ತಿದ್ದಾರೆ, ತಲೆ ಎತ್ತರಿ, ಆ ಭಾಗ ಎತ್ತರಿ, ಈ ಭಾಗ ಎತ್ತರಿ ಅಂತ. ಆಮೇಲೆ ನಾವು ಹಿಂಗೆ ಚೈನ್ ಮಾಡ್ಕೊಂಡಿದ್ವಿ, ನಮ್ಮನ್ನು ಅರೆಸ್ಟ್ ಮಾಡ್ತಾರೆ ಅಂತ ಕೋಲ್ ಹಿಡ್ಕೊಂಡು ಬಂದು ಹಿಂಗೆ ಹೊಡೆದಿದ್ದಾರೆ. ಇದು ಗೆಣಪುಗಳ ಮೇಲೆ ಕೋಲು ಲಾಠಿ ತೊಗೊಂಡು ಹೊಡೆದಿದ್ದಾರೆ. ಈ ಥರ ಎಲ್ಲನೂ ಕೂಡ ಆಗಿ ತುಂಬಾ ಒಳಗಿನ ಏಟುಗಳು ತುಂಬಾ ಆಗಿದ್ದಾವೆ. ಸೊ ಇದು ಎಷ್ಟು ಮಟ್ಟಿಗೆ ಕರೆಕ್ಟ್? ನಾವೇನು ಕೇಳಿದ್ದು, ನೀವು ಪರ್ಸ್ನಲಿ ಕಮಿಟ್ ಆಗಿದ್ದೀರಿ ರಾಜ್ಯದ ಮುಖ್ಯಮಂತ್ರಿಗಳು, ಆಯಿತಾ? ನಾವು ನಿಮ್ಮಲ್ಲಿ ಒಂದು ನಂಬಿಕೆ ಇಟ್ಟಿದ್ದೀವಿ. ನಾವು ಯಾಕೆ ನಿಮಗೆ ನಂಬಿಕೆ ಇಟ್ಟಿದ್ದೀವಿ? ನೀವು ಹೋರಾಟಗಾರರು, ನೀವು ಸಮಾಜವಾದಿಗಳು, ಆಮೇಲೆ ಮತ್ತು ಪ್ರಗತಿಪರರು ಅಂತ ಹೇಳಿ ಎಲ್ಲನೂ ಕೂಡ ನಿಮಗೆ ಒಂದು ದೊಡ್ಡ ಈ ಥರದ ಒಂದು ಹಿನ್ನೆಲೆ ಇರುವ ಕಾರಣಕ್ಕೆ ನಾವು ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದೀವಿ. ಬಟ್ ನೀವು ಮಾಡಿದ್ದು ಏನು? ಈ ಥರ ಅಂಶಗಳು ಇವತ್ತು ನಮ್ಮ ಮುಂದುಗಡೆ ಇದ್ದಾವೆ. ಹಾಗಾಗಿ ನಾವು ಸಂಯುಕ್ತ ಹೋರಾಟ ಕರ್ನಾಟಕ ಈಗ ಆಲ್ರೆಡಿ ನಮ್ಮ ಸಂಚಾಲಕರು ಇಲ್ಲಿ ಅನೌನ್ಸ್ ಮಾಡಿದಾಗೆ ನಾಳೆಯಿಂದ ಒಂದು ಎಲ್ಲ ನಾಯಕರ ಒಂದು ನಿರಂತರವಾದಂಥ ಅಹೋರಾತ್ರಿಯಾದಂಥ ಒಂದು ಪ್ರತಿಭಟನೆ ಮುಂದುವರಿಯುತ್ತದೆ. ಈಗ ಅವರು ಸಭೆ ಯಾವಾಗ ಕರೀತಾರೆ ನಮಗೆ ಗೊತ್ತಿಲ್ಲ. ಸಭೆ ಕರೆದು ಆ ಸಭೆಯಲ್ಲಿ, ಸಭೆ ಅಂದರೆ ನಮ್ಮನ್ನು ಕರೆದು ನಮ್ಮನ್ನು ಕನ್ವಿನ್ಸ್ ಮಾಡೋಕ್ಕಲ್ಲ ಸಭೆ. ನಾವು ಈ ಸಭೆಯನ್ನು ಕೇಳ್ತಾ ಇರೋದು ಇಶ್ಯೂ ಸೆಟ್ಲ್ ಆಗಬೇಕು, ಫೈನಲ್ ಆಗಬೇಕು ಇಶ್ಯೂ. ಸೊ ಆ ರೀತಿಯಲ್ಲಿ ಸಭೆಯಲ್ಲಿ ಅವರು ತೀರ್ಮಾನ ತಗೋಬೇಕು. ನಮ್ಮನ್ನು ಕರೆದು ನಮಗೇನೋ ಒಂದು ಕಾಫಿ ಟೀ ಕೊಟ್ಟು ನಾವೊಂದು ಸೆಲ್ಫಿ ತೆಗೆಸ್ಕೊಂಡು, that is not a meeting. ಆ ಮೀಟಿಂಗ್ ಅಲ್ಲ ನಾವು ನಿರೀಕ್ಷೆ ಮಾಡ್ತಿರೋದು. ನಾವು ನಿರೀಕ್ಷೆ ಮಾಡ್ತಾ ಇರೋ ಮೀಟಿಂಗ್ ಸೆಟ್ಲ್ ಆಗಬೇಕಷ್ಟೇ. 1777 ಎಕರೆ ನಾವು ವಾಪಸ್ ಕೊಟ್ಟಿದ್ದೀವಿ ಅನ್ನೋದನ್ನು ಅವರು ಅನೌನ್ಸ್ ಮಾಡಬೇಕು. ಸೊ ಆ ರೀತಿಯ ಒಂದು ಸಭೆಯನ್ನು ನಾವು ನಿರೀಕ್ಷೆ ಮಾಡ್ತಾ ಇದೀವಿ. ಅದಕ್ಕೆ ಬೇಕಾದಂಥ ತಯಾರಿಗಳನ್ನು ಅವರು ಮಾಡ್ಕೋಬೇಕು ಅನ್ನುವಂಥದ್ದನ್ನು ಕೂಡ ನಾವು ಮತ್ತೆ ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೀವಿ.
ಹೆಂಗೆ ಇಂಥ ಒಂದು ಕ್ರೂರವಾಗಿ ಒಂದು ಹೋರಾಟಗಾರರ ಮೇಲೆ ನಡ್ಕೊಳ್ಳೋಕೆ ಸಾಧ್ಯ, ಅದು ರೈತ ಹೋರಾಟಗಾರರ ಮೇಲೆ ನಡ್ಕೊಳ್ಳೋಕೆ ಸಾಧ್ಯ? ಇಷ್ಟು ಸಂತ್ರಸ್ತಗೊಂಡ ಜನರನ್ನ, ಇಷ್ಟು ಆಲಿ ಕಾಡಿ ದಣಿದು ಸುಸ್ತಾಗಿರುವಂಥ ಜನರನ್ನ ಮತ್ತೆ ಹೆಂಗೆ ಎತ್ತಾಕೊಂಬರಕ್ಕೆ ಸಾಧ್ಯ? ಇದಕ್ಕೆ ಆರ್ಡರ್ ಮಾಡ್ತಾರೆ ಯಾರು ಹಿಂಗೆ ಮಾಡಲಿ? ಪೊಲೀಸರು ಸುಮ್ಮನೆ ಮಾಡ್ಬಿಟ್ರ? ಸುಮ್ಮನೆ DCP ಸುಮ್ಮನೆ ಮಾಡ್ಬಿಟ್ರ? ಅಥವಾ ಸಿದ್ದರಾಮಯ್ಯರೇ ಆರ್ಡರ್ ಮಾಡಿದ್ರ? ಸಿದ್ದರಾಮಯ್ಯವರು ಡೆಲ್ಲಿಗೆ ಹೋಗಿದ್ರು. ಸೊ ಡೆಲ್ಲಿಯಿಂದ ಕೂತ್ಕೊಂಡು ಅಲ್ಲಿಂದ ನಾನು ಅಲ್ಲಿ ಹೋಗಿರ್ತೀನಿ, ನೀವು ಹಿಂಗೆ ಮಾಡ್ರಿ ಅಂತ ಹೇಳಿದ್ರ. ನಾವು ಇದುವರೆ ತನಕ ಸಿದ್ದರಾಮಯ್ಯ ವ್ಯಕ್ತಿತ್ವ ನೋಡಿದ್ದೀವಿ. ಸಿದ್ದರಾಮಯ್ಯವರು ತೀರ್ಮಾನ ತಗೊಳ್ಳೋದಲ್ಲಿ ಎಳಿಬೋದು ಒಂದು ವಿಚಾರಗಳನ್ನು, ಆದರೆ ನಮ್ಮ ಹೋರಾಟಗಾರನ ಹಿಂಗೆ ಮಾಡಿ ಅಂತ ಸಿದ್ದರಾಮಯ್ಯ ಹೇಳೋದು ಅಷ್ಟು ವಿಶ್ವಾಸ ಇದೆ. ಹಂಗಾರೆ ಮಾಡ್ತಿರೋರು ಯಾರು? ಇದರಿಂದ ಒಂದು ದೊಡ್ಡ ಲಾಬಿ ಕೆಲಸ ಮಾಡ್ತಾ ಇದೆ. ಆ ಲಾಬಿಯ ನೇತೃತ್ವವನ್ನು MB ಪಾಟೀಲರು ವಹಿಸಿದ್ದಾರೆ. ಅವರು ಅಷ್ಟು ಸುಲಭವಾಗಿ ಇದನ್ನು ಜಾರಿಯಾಗಿ ಬಿಡಲ್ಲ. ಸಿದ್ದರಾಮಯ್ಯ ಅವರು ಮಾಡಕ್ ಮನ್ಸು ಮಾಡಿದ್ರು ಇವ್ರು ಮಾಡಕ್ ಬಿಡಲ್ಲ MB Patil. ಇದರಿಂದ ದೊಡ್ಡ ದೊಡ್ಡ ಫೋರ್ಸಸ್ ಇದೆ. MB ಪಾಟೀಲರು ಬರೀ ವ್ಯಕ್ತಿಗತ ಅಲ್ಲ, ಮಾತನಾಡಲಿಕ್ಕೆ ಅಭಿವೃದ್ಧಿ ಅವು ಇವು ಎಲ್ಲ ನಡೀತವೆ. ಆದರೆ ಇದರಿಂದ ಬಹಳ ದೊಡ್ಡ ಡೀಲ್ಗಳಿದಾವೆ. ಇದು ಮುಂದೆ ಈ ಕಾಂಗ್ರೆಸ್ ಪಕ್ಷ ಏಕಾಭಿಪ್ರಾಯ ಜೊತೆ ತೀರ್ಮಾನ ತಗೊಳುತ್ತಾ ಅನ್ನೋ ಪ್ರಶ್ನೆ ಮುಂದೆ ಬರುತ್ತೆ. ಸೊ ಇದ್ರೊಳಗೆ ಇದು ತೀರ್ಮಾನ ಆಗಬೇಕು ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ತಮ್ಮ ಅಧಿಕಾರವನ್ನು ಚಲಾಯಿಸ್ತಾರ, ಇದನ್ನ ಗಟ್ಟಿ ತೀರ್ಮಾನ ತಗೊಳ್ತಾರ, ಅಥವಾ ಹೈಕಮಾಂಡ್ ಮಧ್ಯಪ್ರವೇಶ ಮಾಡ್ತದ? ಈ ಎಲ್ಲ ಪ್ರಶ್ನೆಗಳು ಇದಾವೆ. ಇದು ಅಷ್ಟು ಸುಲಭವಾಗಿ ಚನ್ನರಾಯಪಟ್ಟಣ ವಿಚಾರ ಅಷ್ಟು ಸುಲಭವಾಗಿ ಬಗೆಹರಿಯುವಂಥದ್ದಲ್ಲ. MB ಪಾಟೀಲರು ಪಟ್ಟು ಹಿಡಿತಾರೆ ಇದನ್ನ ಆಗ್ಬಾರ್ದು ಅಂತ ನಮಗೆ ಗೊತ್ತಿದೆ. ಸೊ ಇದನ್ನ ಹೆಂಗ್ ಬಗೆಹರಿಸ್ತಾರೆ ಅಂತ ದೊಡ್ಡ ಸವಾಲಿದೆ. ಹಂಗಾಗಿ ಇದು ಬಹಳ ಇಡೀ ಸರ್ಕಾರ ತೀರ್ಮಾನ ಮಾಡಬೇಕು. ಇದು ಮತ್ತೆ ಹುಡುಗಾಟಿಕೆ ಮಾಡಿದರೆ, ಮತ್ತೆ ನಮಗೆ ಕಾಲಹರಣ ಮಾಡುವಂತ ತೀರ್ಮಾನ ಮಾಡಿದ್ರೆ, ಮತ್ತೆ ಕಿವಿಯಲ್ಲಿ ಹೂ ಇಟ್ಟು ಇಡೀ ಕರ್ನಾಟಕದ ಜನರಿಗೆ ಆ ರೈತಾಪಿಗೆ ವಂಚನೆ ಮಾಡಕ್ ಮಾಡಿದ್ರೆ ಕರ್ನಾಟಕ ಕ್ಷಮಿಸಲ್ಲ ಈ ಸರ್ಕಾರನ. ಇದನ್ನ ಹೈಕಮಾಂಡು ಅರ್ಥ ಮಾಡ್ಕೊಳ್ಬೇಕು, ಹೈಕಮಾಂಡು ಅರ್ಥ ಮಾಡ್ಕೋಬೇಕು, ಮಧ್ಯಪ್ರವೇಶ ಮಾಡಬೇಕು, ಇದನ್ನ ಕ್ಲಿಂಚ್ ಮಾಡಬೇಕು. ಮತ್ತೆ ನಮ್ಗೊಂದು ವಾರ ಕಾಲ CM ಆದ್ರೆ ಇದು ಪರಿಣಾಮಗಳು ಬೇರೆ ಇರ್ತವೆ. ಇದನ್ನ ಮುಖ್ಯಮಂತ್ರಿಗೆ ಮಾತ್ರವಲ್ಲ ಹೈಕಮಾಂಡ್ಗೂ ಈ ಗಮನ ತರಲಿಕ್ಕೆ ಬಯಸ್ತಾ ಇದೀವಿ. Thank you.